Cleaning agent chemical. ಸ್ವಚ್ಛ ಪರಿಸರವನ್ನು ಕಾಪಾಡಿಕೊಳ್ಳಲು ಪ್ರತಿದಿನ ಸ್ವಚ್ಛ ಮಾಡುವ ಅಗತ್ಯವಿರುತ್ತದೆ. ಕಠಿಣ ಕಲೆಗಳನ್ನು ತೆಗೆದುಹಾಕಲು, ಸೂಕ್ಷ್ಮಜೀವಿಗಳನ್ನು ತೊಡೆದುಹಾಕಲು ಮತ್ತು ಸಂಪೂರ್ಣ ಸ್ವಚ್ಛ ಮಾಡಲು ಬೇರೆ ಬೇರೆ ರೀತಿಯ ಕೆಮಿಕಲ್ಗಳನ್ನು ಬಳಸಲಾಗುತ್ತದೆ. ಈ ಸ್ವಚ್ಛ ಮಾಡುವ ಪ್ರಕ್ರಿಯೆಯಲ್ಲಿ ಕೆಮಿಕಲ್ ಅನ್ನು ಡೈಲ್ಯೂಟ್ ಮಾಡುವುದು ಅತ್ಯವಶ್ಯಕವಾಗಿದೆ. ಇಂದು ನಾವು ಈ ವಿಡಿಯೋದ ಮೂಲಕ ಸ್ವಚ್ಛ ಮಾಡಲು ಉಪಯೋಗಿಸುವ ಕ್ಲೀನಿಂಗ್ ಏಜೆಂಟ್ಗಳು ಅಂದರೆ ಕೆಮಿಕಲ್ಗಳು ಮತ್ತು ಅವುಗಳನ್ನು ಡೈಲ್ಯೂಟ್ ಮಾಡುವ ಪ್ರಕ್ರಿಯೆಯ ಬಗ್ಗೆ ಕಲಿಯೋಣ. ಕೆಮಿಕಲ್ ಅನ್ನು ಡೈಲ್ಯೂಟ್ ಮಾಡಲು ಬಳಸುವ ವಸ್ತುಗಳು: ಟಾಸ್ಕಿ ಕೆಮಿಕಲ್, ಮಗ್, ಹ್ಯಾಂಡ್ ಗ್ಲೌಸ್, ನೀರು, ಮೆಷರಿಂಗ್ ಕಪ್. ಕೆಮಿಕಲ್ಗಳನ್ನು ಡೈಲ್ಯೂಟ್ ಮಾಡುವ ಸಮಯದಲ್ಲಿ ಈ ವಿಷಯಗಳ ಬಗ್ಗೆ ಗಮನ ಕೊಡಿ. ಎರಡೂ ಕೈಗಳಿಗೆ ಹ್ಯಾಂಡ್ ಗ್ಲೌಸ್ ಹಾಕಿಕೊಳ್ಳಿ. ಡೈಲ್ಯೂಟ್ ಮಾಡಲು ಡೈಲ್ಯೂಷನ್ನಲ್ಲಿ ಹಾಕುವ ಸರಿಯಾದ ಪ್ರಮಾಣ ಮತ್ತು ವಿಧಾನವನ್ನು ತಿಳಿದಿರಬೇಕು. ಡೈಲ್ಯೂಷನ್ ಮಾಡುವ ಸಮಯದಲ್ಲಿ ಮೆಷರಿಂಗ್ ಕಪ್ ಬಳಸಿ ರಾಸಾಯನಿಕವನ್ನು ಅಳೆಯಿರಿ. ಡೈಲ್ಯೂಟ್ ಮಾಡಲು ಕೆಮಿಕಲ್ ಅನ್ನು ನೀರಿಗೆ ಸೇರಿಸಿ. ನೀರನ್ನು ಕೆಮಿಕಲ್ಗೆ ಸೇರಿಸಬೇಡಿ. ಕೆಮಿಕಲ್ ಅನ್ನು ಡೈಲ್ಯೂಟ್ ಮಾಡಿದ ನಂತರವೇ ಸ್ಪ್ರೇ ಬಾಟಲ್ಗೆ ತುಂಬಿಸಿ. ಡೈಲ್ಯೂಟ್ ಮಾಡಿದ ಕೆಮಿಕಲ್ ಅನ್ನು ಡಸ್ಟರ್ ಮೇಲೆ ಮಾತ್ರ ಸಿಂಪಡಿಸಿ. ಈ ಕೆಮಿಕಲ್ ಅನ್ನು ಟಾಸ್ಕಿ R1 ಎಂದು ಕರೆಯಲಾಗುತ್ತದೆ. ಇದರ ಬಣ್ಣ ಕೆಂಪು. ಟಾಸ್ಕಿ R1 ಅನ್ನು ಬಾತ್ರೂಮ್ ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ಟಾಸ್ಕಿ R1 ಅನ್ನು ಡೈಲ್ಯೂಟ್ ಮಾಡಲು 1 ಲೀಟರ್ ನೀರಿನಲ್ಲಿ ನಾರ್ಮಲ್ ಕ್ಲೀನಿಂಗ್ಗಾಗಿ 20 ಮಿಲಿಲೀಟರ್ ಮತ್ತು ಹಾರ್ಡ್ ಕ್ಲೀನಿಂಗ್ಗಾಗಿ ಅಂದರೆ ಕಠಿಣ ಕಲೆಗಳಿಗಾಗಿ 50 ಮಿಲಿಲೀಟರ್ ಟಾಸ್ಕಿ R1 ಅನ್ನು ಮಿಶ್ರಣ ಮಾಡಿ. ಈಗ ಈ ದ್ರಾವಣವು ಉಪಯೋಗಿಸಲು ಸಿದ್ಧವಾಗಿದೆ. ಈ ಕೆಮಿಕಲ್ ಅನ್ನು ಟಾಸ್ಕಿ R2 ಎಂದು ಕರೆಯಲಾಗುತ್ತದೆ. ಇದು ಹಸಿರು ಬಣ್ಣದಲ್ಲಿರುತ್ತದೆ. ಟಾಸ್ಕಿ R2 ಅನ್ನು ಎಲ್ಲ ರೀತಿಯ ಸರ್ಫೇಸ್ಗಳನ್ನು ಸ್ವಚ್ಛ ಮಾಡಲು ಉಪಯೋಗಿಸಲಾಗುತ್ತದೆ. ಟಾಸ್ಕಿ R2 ಅನ್ನು ಡೈಲ್ಯೂಟ್ ಮಾಡಲು 1 ಲೀಟರ್ ನೀರಿನಲ್ಲಿ ಸಾಧಾರಣ ಕಲೆಗಳನ್ನು ಸ್ವಚ್ಛ ಮಾಡಲು 20 ಮಿಲಿಲೀಟರ್ನಿಂದ 40 ಮಿಲಿಲೀಟರ್ ಟಾಸ್ಕಿ R2 ಅನ್ನು ಮಿಶ್ರಣ ಮಾಡಿ. ನೆನಪಿನಲ್ಲಿಡಿ, ಕಠಿಣ ಕಲೆಗಳನ್ನು ಸ್ವಚ್ಛ ಮಾಡಲು 1 ಲೀಟರ್ ನೀರಿಗೆ 50 ಮಿಲಿಲೀಟರ್ ಟಾಸ್ಕಿ R2 ಅನ್ನು ಮಿಶ್ರಣ ಮಾಡಬೇಕು. ಈ ರಾಸಾಯನಿಕದ ಹೆಸರು ಟಾಸ್ಕಿ R3. ಇದು ನೀಲಿ ಬಣ್ಣದಲ್ಲಿರುತ್ತದೆ. ಟಾಸ್ಕಿ R3 ಅನ್ನು ಗ್ಲಾಸ್ ಸರ್ಫೇಸ್ಗಳನ್ನು ಸ್ವಚ್ಛ ಮಾಡಲು ಉಪಯೋಗಿಸಲಾಗುತ್ತದೆ.
ಟಾಸ್ಕಿ R3 ಅನ್ನು ಡೈಲ್ಯೂಟ್ ಮಾಡಲು 1 ಲೀಟರ್ ನೀರಿನಲ್ಲಿ ಸಾಧಾರಣ ಕಲೆಗಳನ್ನು ಸ್ವಚ್ಛ ಮಾಡಲು 20 ಮಿಲಿಲೀಟರ್ ಟಾಸ್ಕಿ R3 ಮತ್ತು ಕಠಿಣ ಕಲೆಗಳನ್ನು ಸ್ವಚ್ಛ ಮಾಡಲು 50 ಮಿಲಿಲೀಟರ್ ಟಾಸ್ಕಿ R3 ಅನ್ನು ಮಿಶ್ರಣ ಮಾಡಿ. ಈಗ ಈ ದ್ರಾವಣ ಉಪಯೋಗಿಸಲು ಸಿದ್ಧವಾಗಿದೆ. ಟಾಸ್ಕಿ R4 ಒಂದು ರೆಡಿ ಟು ಯೂಸ್ ಅಂದರೆ ಉಪಯೋಗಿಸಲು ಸಿದ್ಧವಿರುವ ಕೆಮಿಕಲ್. ಇದು ಬಿಳಿ ಬಣ್ಣದಲ್ಲಿರುತ್ತದೆ. ಇದನ್ನು ಮರದ ಸರ್ಫೇಸ್ ಸ್ವಚ್ಛ ಮಾಡಲು ಉಪಯೋಗಿಸುತ್ತಾರೆ. ಟಾಸ್ಕಿ R5 ಒಂದು ರೆಡಿ ಟು ಯೂಸ್ ಕೆಮಿಕಲ್ ಅಂದರೆ ಉಪಯೋಗಿಸಲು ಸಿದ್ಧವಿರುವ ಕೆಮಿಕಲ್. ಇದು ಗುಲಾಬಿ ಬಣ್ಣದಲ್ಲಿರುತ್ತದೆ. ಇದನ್ನು ರೂಮ್ ಫ್ರೆಶ್ನರ್ ಅಥವಾ ಕೋಣೆಯಲ್ಲಿ ಸುಗಂಧಕ್ಕಾಗಿ ಬಳಸಲಾಗುತ್ತದೆ. ಟಾಸ್ಕಿ R6 ಇದು ಕಡುನೀಲಿ ಬಣ್ಣದಲ್ಲಿರುತ್ತದೆ. WC bowl ಅನ್ನು ಸ್ವಚ್ಛ ಮಾಡಲು ಇದನ್ನು ಉಪಯೋಗಿಸಲಾಗುತ್ತದೆ. ಇದು ಒಂದು ರೆಡಿ ಟು ಯೂಸ್ ಕೆಮಿಕಲ್ ಅಂದರೆ ಇದು ಉಪಯೋಗಿಸಲು ಸಿದ್ಧವಾಗಿದೆ ಮತ್ತು ಇದಕ್ಕೆ ನೀರನ್ನು ಸೇರಿಸದೆಯೇ ಉಪಯೋಗಿಸಬಹುದು. ಟಾಸ್ಕಿ R9 ಇದು ನೇರಳೆ ಬಣ್ಣದಲ್ಲಿರುತ್ತದೆ. ಕಠಿಣ ಕಲೆಗಳಿಗೆ, ಬಾತ್ರೂಮ್ ಗೋಡೆಗಳು ಮತ್ತು ಫಿಟ್ಟಿಂಗ್ಗಳನ್ನು ಸ್ವಚ್ಛ ಮಾಡಲು ಇದನ್ನು ಬಳಸಲಾಗುತ್ತದೆ. ಟಾಸ್ಕಿ R9 ಅನ್ನು ಡೈಲ್ಯೂಟ್ ಮಾಡಲು 1 ಲೀಟರ್ ನೀರಿನಲ್ಲಿ ಸಾಧಾರಣ ಕಲೆಗಳಿಗೆ 50 ಮಿಲಿಲೀಟರ್ ಮತ್ತು ಕಠಿಣ ಕಲೆಗಳಿಗೆ 100 ಮಿಲಿಲೀಟರ್ ಟಾಸ್ಕಿ R9 ಅನ್ನು ಮಿಶ್ರಣ ಮಾಡಿ. ಮತ್ತು ಈಗ ಈ ದ್ರಾವಣ ಉಪಯೋಗಿಸಲು ಸಿದ್ಧವಾಗಿದೆ. ಇದರ ಬಗ್ಗೆ ನೆನಪಿರಲಿ, ಕಠಿಣ ಕಲೆಗಳಿಗೆ 1 ಲೀಟರ್ ನೀರಿನಲ್ಲಿ 100 ಮಿಲಿಲೀಟರ್ ಟಾಸ್ಕಿ R9 ಅನ್ನು ಮಿಶ್ರಣ ಮಾಡಲಾಗುತ್ತದೆ. ಟಾಸ್ಕಿ TR101 ಇದು ತಿಳಿ ಕಿತ್ತಳೆ ಬಣ್ಣದಲ್ಲಿರುತ್ತದೆ. ಇದನ್ನು ಕಾರ್ಪೆಟ್ಗಳಿಗೆ ಶ್ಯಾಂಪೂ ಮಾಡಲು ಬಳಸಲಾಗುತ್ತದೆ. ಟಾಸ್ಕಿ TR101 ಅನ್ನು ಸಾಧಾರಣವಾಗಿ ಡೈಲ್ಯೂಟ್ ಮಾಡಲು 1 ಲೀಟರ್ ನೀರಿನಲ್ಲಿ 30 ಮಿಲಿಲೀಟರ್ ಟಾಸ್ಕಿ TR101 ಬೆರೆಸಲಾಗುತ್ತದೆ. ಕಠಿಣ ಕಲೆಗಳಿಗೆ 50 ಮಿಲಿಲೀಟರ್ ಟಾಸ್ಕಿ TR101 ಬೆರೆಸಿ. ಈಗ ಈ ದ್ರಾವಣವು ಉಪಯೋಗಿಸಲು ಸಿದ್ಧವಾಗಿದೆ. ಟಾಸ್ಕಿ TR103 ಈ ಕೆಮಿಕಲ್ ಪಾರದರ್ಶಕವಾಗಿರುತ್ತದೆ. ಇದನ್ನು ಕಾರ್ಪೆಟ್ ಮೇಲೆ ಆಗಿರುವ ಕಲೆಗಳನ್ನು ತೆಗೆಯಲು ಇದನ್ನು ಉಪಯೋಗಿಸಲಾಗುತ್ತದೆ. ಟಾಸ್ಕಿ TR103 dilute ಮಾಡಲು ಸಾಧಾರಣ ಕಲೆಗಳಿಗೆ 1 ಲೀಟರ್ ನೀರಿನಲ್ಲಿ 50 ಮಿಲಿಲೀಟರ್ ಟಾಸ್ಕಿಯನ್ನು ಬೆರೆಸಿ. ಈಗ ಈ ದ್ರಾವಣವು ಉಪಯೋಗಿಸಲು ಸಿದ್ಧವಾಗಿದೆ. ಕಠಿಣ ಕಲೆಗಳನ್ನು ಸ್ವಚ್ಛ ಮಾಡಲು 1 ಲೀಟರ್ ನೀರಿನಲ್ಲಿ 100 ಮಿಲಿಲೀಟರ್ ಟಾಸ್ಕಿ TR103 ಅನ್ನು ಬೆರೆಸಲಾಗುತ್ತದೆ. ಈ ರೀತಿಯಾಗಿ ಹೌಸ್ಕೀಪರ್ಗೆ ಕೆಮಿಕಲ್ ಮತ್ತು ಅವುಗಳ ಪ್ರಮಾಣಗಳ ಬಗ್ಗೆ ಸರಿಯಾದ ಜ್ಞಾನವನ್ನು ಅವಶ್ಯಕವಾಗಿ ಹೊಂದಿರಬೇಕು.
ಆಗ ಮಾತ್ರ ಅವರು ಸರಿಯಾದ ಸ್ಥಳದಲ್ಲಿ ಸರಿಯಾದ ಕೆಮಿಕಲ್ ಅನ್ನು ಉಪಯೋಗಿಸಬಹುದು. ಈಗ ನಿಮಗೆ ಒಂದು ಕೆಲಸ. ನಿಮ್ಮ ಮನೆಯಲ್ಲಿ ಸ್ವಚ್ಛ ಮಾಡಲು ಉಪಯೋಗಿಸುವ ರಾಸಾಯನಿಕಗಳ ಬಗ್ಗೆ ನಮಗೆ ತಿಳಿಸಿ.